ಇವತ್ತು ತುಳಸಿ ಪೂಜೆ. ಬೆಳಗ್ಗೆ ಎದ್ದು ತುಳಸಿ ಗಿಡ ಎಲ್ಲ ನೀಟ್ ಮಾಡಿ ಬಾಗಿಲಲ್ಲೆಲ್ಲ ರಂಗೋಲಿ ಬಿಟ್ಟಾಗಿದೆ. ತುಳಸಿ ಗಿಡ ಎಲ್ಲ ತೊಳೆದು ಎಲ್ಲ ನೀಟ್ ಮಾಡಿದ್ವಿ. ಇದ್ರ ಮುಂದೆನೂ ರಂಗೋಲಿ ಬಿಡೋಣ ಅಂತ.
ಅಪ್ಪನ ಕಾರಲ್ಲಿ ಐತೆ.
ತುಳಸಿ ಗಿಡದ ಮುಂದೆನೂ ಈಗ ರಂಗೋಲಿ ಬಿಡ್ತಾ ಇದ್ದಾರೆ.
ಅಪ್ಪನ ಆಫೀಸ್ ಕಾರಲ್ಲಿ.
ತುಳಸಿ ಪೂಜೆ ಇವತ್ತು ಬೆಳಗ್ಗೆನೂ ಮಾಡ್ಬೋದು, ಸಂಜೆನೂ ಮಾಡ್ಬೋದು. ಸೊ ಸಂಜೆ ಮಾಡೋಣ ಅಂತ ಹೇಳಿಬಿಟ್ಟು ಈಗ ರಂಗೋಲಿ ಎಲ್ಲ ಬಿಡ್ತಾ ಇದ್ದೀವಿ ಬಾಗಿಲಲ್ಲಿ ಮತ್ತು ತುಳಸಿ ಗಿಡದ ಮುಂದೆ ಎಲ್ಲ ರಂಗೋಲಿ ಬಿಡ್ತಾ ಇದ್ದೀವಿ ಇವತ್ತು.
ನಮ್ಮಪ್ಪ ಎಷ್ಟೊಂದು ಕಲರ್ ಇದೆ. ಯಾಕೆ ಗೋಲ್ಡನ್ ಕಲರ್? ಗೋಲ್ಡನ್ ಕಲರ್ ಕಾಣಲ್ಲ, ಆದರೆ ಬ್ರೌನ್ ಕಲರ್ ಕಾಣುತ್ತೆ. ಇಲ್ಲಿ ಹೇಳ್ಬೇಕಂದ್ರೆ ನಾನು ಇದ್ರ ಜೊತೆಗೆ ಮಾಡ್ಕೊಂಡು
ರಂಗೋಲಿ ರೆಡಿಯಾಗಿದೆ. ಮದುವೆ ಮುಗಿಸ್ಕೊಂಡು ಬಂದು ಅಕ್ಕ ನಾವು ಎಲ್ಲ ಇವತ್ತು ಇಲ್ಲೇ ಇದ್ವಿ. ಸೊ ಈ ಬೆಳಗ್ಗೆನೇ ಎದ್ದ ತಕ್ಷಣ ಅಕ್ಕ ಬಾಗಿಲೆಲ್ಲ ತೊಳ್ಕೊಟ್ಟೆ ನಾನು, ಅಕ್ಕ ರಂಗೋಲಿ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ತುಳಸಿ ಪೂಜೆ, ಹಾಗಾಗಿ ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ಇವತ್ತು ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀವಿ. ಹಾಗಾಗಿ ಈಗ ಬಾಣಲಿಲಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀವಿ ಸ್ವಲ್ಪ. ಪನ್ನೀರು, ಈರುಳ್ಳಿ, ಗೋಡಂಬಿ ಎಲ್ಲ ಕಟ್ ಮಾಡಿ ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಹೆಚ್ಚಿಟ್ಕೊಂಡಿದ್ದೀವಿ. ಕಡೆ ಸಪ್ರೇಟು ಪುದೀನ, ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿದ್ದೀನಿ. ರುಬ್ಬಿರೋದು ಮಸಾಲೆ ಇದು. ಸೊ ಈರುಳ್ಳಿ ಎಲ್ಲ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ಹುರ್ಕೊಬೇಕು. ಮಸಾಲೆ ಏನೇನು ಅಂದರೆ ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಹಾಕಿಲ್ಲ, ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀವಿ. ಸೊ ಚಕ್ಕೆ ಲವಂಗನೂ ಏನು ರುಬ್ಬಕ್ಕೆ ಹಾಕಿಲ್ಲ. ಸ್ವಲ್ಪ ಪುದೀನ ಇದೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಂಡಿರೋದು. ಮಸಾಲೆ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಂಡು ಆಮೇಲೆ ಈರುಳ್ಳಿ, ಟೊಮೆಟೊ ಮತ್ತು ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದನ್ನ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊತಾ ಇರೋವಂಥದ್ದು. ನೆಕ್ಸ್ಟು ತರಕಾರಿ, ನಿಮಗೆ ಏನೇನು ಬೇಕೋ ತರಕಾರಿ ಎಲ್ಲ ಹಾಕ್ಕೊಬೋದು. ನಾನು ಕ್ಯಾರೆಟು, ಬೀನ್ಸು ಮತ್ತು ಪೊಟ್ಯಾಟೊ ಇತ್ತು ಹಾಕ್ಕೊಂಡೆ. ಬಟ್ ಪನ್ನೀರು, ಈರುಳ್ಳಿ ಎಲ್ಲನೂ ನೀಟಾಗಿ ಫುಲ್ಲು ಡ್ರೈ ಫ್ರೈ ಮಾಡಿದ್ದೀವಿ ಗೋಲ್ಡನ್ ಬ್ರೌನ್ ಬರೋವರೆಗೂ. ಈ ಕಡೆ ಪಲಾವ್ಗೆ ಎಲ್ಲ ನೀರು ಹಾಕಿದ್ದೀವಿ. ತರಕಾರಿ ಎಲ್ಲ ಬೇಯೋ ಥರ ಒಂದು 10 ನಿಮಿಷ ಬೆಂದ ಮೇಲೆ ಆಮೇಲೆ ಅಕ್ಕಿ ಹಾಕೋಣ ಅಂತ ಹೇಳ್ಬಿಟ್ಟು ಈಗೆಲ್ಲ ಬೇಯ್ತಾ ಇದೆ ತರಕಾರಿ.
ಈಗ 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀವಿ, 1.5 ಸ್ಪೂನಷ್ಟು. ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಬೆಂದ ಮೇಲೆ ಆಮೇಲೆ ಅಕ್ಕಿ ಹಾಕೋಣ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಒಂದು ಕಾಲು ಕಾಲು ಸ್ಪೂನಷ್ಟು. ಫೋಟೋ ಬರೋಕ್ಕೆ ಆಗಲ್ಲ. ಬಾಸುಮತಿ ರೈಸು ಮತ್ತು ಸೋನಾ ಮಸೂರಿ ರೈಸು ಎರಡು ಅರ್ಧ ಅರ್ಧ ಹಾಕ್ಕೊಂಡಿದ್ದೀವಿ. ಸೊ ಈಗ ಅಕ್ಕಿ ಹಾಕಿದ್ಮೇಲೆ ಇದು ಚೆನ್ನಾಗಿ ಕುದ್ದು ಬೆನ್ಬೇಕು, ಆಮೇಲೆ ಪಲಾವ್ ರೆಡಿ ಆಗುತ್ತೆ. ಇದು ಫ್ರೈ ಮಾಡ್ಕೊಂಡಿರೋಂಥ ಪನ್ನೀರು ಮತ್ತು ಈರುಳ್ಳಿನ ಲಾಸ್ಟಲ್ಲಿ ಹಾಕೋದು. ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ಪನ್ನೀರು ಮತ್ತು ಫ್ರೈ ಮಾಡಿರೋಂಥ ಆನಿಯನ್ನ ಹಾಕ್ಕೊಳ್ಳೋಣ ಮೇಲೆ. ಆಮೇಲೆ ದಮ್ ಕಟ್ಟೋದಕ್ಕೆ ಕೆಳಗಡೆ ಒಂದು ಹೆಂಚು, ಮಂದ ತಳ ಇರೋವಂಥ ಹೆಂಚು ಹಾಕ್ಬಿಟ್ಟು ಇಡಬೇಕು. ಈಗ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಮಿಕ್ಸ್ ಆಗುತ್ತೆ. ಮಕ್ಳಿಗೆ ಇಷ್ಟ ಪನ್ನೀರ್ ಪಲಾವ್ ಅಂದ್ಬಿಟ್ಟು ಇವತ್ತು ಈ ರೀತಿ ಮಾಡಿದ್ದೀವಿ. ನೋಡೋಣ ತಿಂದ್ಬಿಟ್ಟು ಹೇಗಿರುತ್ತೋ ಟೇಸ್ಟು ಅಂತ. ತುಂಬ ಈಸಿನೇ, ಸೇಮ್ ಪಲಾವೇನೇ, ಪಲಾವ್ ಥರನೇ. ಲಾಸ್ಟ್ ಫ್ರೈ ಮಾಡಿ ಇದನ್ನು ಹಾಕ್ಕೊಳ್ಳೋದಷ್ಟೇ. ನಾವೀಗ ಹಂಚಿಟ್ಬಿಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟಿದ್ದೀವಿ. ಸೊ ದೊಡ್ಡ ಪಾತ್ರೆನೇ ತೊಗೊಂಬಿಟ್ಟಿದ್ವಿ ಇವತ್ತು. ಈ ರೀತಿ ನೀರೆಲ್ಲ ಡ್ರೈ ಆದಮೇಲೆ ಇದು ಹಾಗೇ ಹಳ್ಕೊಳ್ಳುತ್ತೆ. ಬಾಸುಮತಿ ರೈಸ್ ಹಾಕಿರೋದ್ರಿಂದ ಉದ್ದುದಕ್ಕೆ ಚೆನ್ನಾಗಾಗಿದೆ. ಬಿಸಿ ಬಿಸಿಯಾದ ಪನ್ನೀರ್ ಪಲಾವ್ ರೆಡಿಯಾಗಿದೆ. ಸೊ ತುಂಬ ಚೆನ್ನಾಗಾಗಿದೆ. ದಬ್ರೆನಲ್ಲಿ ಮಾಡಿದ್ದು ನಾವು, ಪಾತ್ರೆಯಲ್ಲಿ, ಕುಕ್ಕರಲ್ಲಿ ಮಾಡಲಿಲ್ಲ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇವತ್ತು ನನ್ನ ಮಗಳ ಫೇವ್ರೇಟ್ ಪೊಟ್ಯಾಟೊ ಆಲೂಗೆಡ್ಡೆನ ಸ್ಲೈಸಸ್ ಹಾಕಿ ಕಟ್ ಮಾಡಿಬಿಟ್ಟು ಅದನ್ನು ಬಜ್ಜಿ ಥರ ಮಾಡಿದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ, ಆಲೂಗೆಡ್ಡೆ ಇದೆಲ್ಲನೂ ಬಜ್ಜಿ, ಬೋಂಡ ಎಲ್ಲನೂ. ದೀಪಗಳೆಲ್ಲ ಹಚ್ಕೊಂಡಿದ್ದೀನಿ. ಸೊ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಕಡೆ ದೇವ್ರಿಗೆ ಪ್ರಸಾದಕ್ಕೆ ಬಾಳೆಹಣ್ಣು, ಹಾಲು, ತುಪ್ಪ ಎಲ್ಲ ಹಾಕಿ ಮಾಡಿದ್ದೀನಿ. ಇಲ್ಲಿ ನೆಲ್ಲಿಕಾಯಿ ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬತ್ತಿ ಎಲ್ಲ ಇಲ್ಲಿ ತುಪ್ಪದ ಬತ್ತಿ ಎಲ್ಲ ನೆನೆಸಿಟ್ಟಿದ್ದೀನಿ ಲೋಟದಲ್ಲಿ ತುಪ್ಪದ ಬತ್ತಿ. ಮತ್ತು ಹಾಲು, ದೇವರಿಗೆ ಹಾಲಿಟ್ಟದು. ಈಗ ಎಣ್ಣೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ದೀಪ ಹಚ್ಕೊಳ್ಳೋಣ ಬನ್ನಿ. ಸೊ ತುಳಸಿ ಗಿಡದ ಹತ್ರ ನೋಡಿ, ತುಳಸಿ ಗಿಡದ ಹತ್ರ ಬೆಳಗ್ಗೆನೇ ಎಲ್ಲ ರಂಗೋಲಿ ಬಿಟ್ಕೊಟ್ಟಿದ್ರು ಅಕ್ಕ. ಇವತ್ತು ಅಕ್ಕ ಬಂದಿದ್ದರು. ಸೊ ಹಾಗಾಗಿ ತುಳಸಿ ಗಿಡಕ್ಕೆ ಹೂವು ತೊಗೊಂಡು ಬಂದು ಎಲ್ಲ ಹೂವು ಮುಡಿಸಿ, ನಮ್ಮ ಗಿಡದಲ್ಲೇ ಒಂದು ದಾಸವಾಳ ಬಿಟ್ಟಿತ್ತು. ಮತ್ತು ಇದು ನೆಲ್ಲಿಕಾಯಿ ಗಿಡದಲ್ಲಿ ನೆಲ್ಲಿಕಾಯು ಇದೆ, ಆದರೆ ಮುಚ್ಕೊಂಡ್ಬಿಟ್ಟಿದೆ ಅಷ್ಟೇ. ಸೊ ಈಗ ಎಲ್ಲ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. 5 ದೀಪ ಹಚ್ಚೋಣ ಅಂತ ಹೇಳಿ ತುಳಸಿ ಗಿಡದ ಮುಂದೆ. ಸೊ ನೋಡಿ, 5 ದೀಪ ಹಚ್ಚಿದ್ದೀನಿ. ಈಗ ನೆಲ್ಲಿಕಾಯಿ ದೀಪನೂ 5 ಹಚ್ಚಬೇಕು. ಸೊ ಅಕ್ಕಿ ಹಾಕಿ ತಟ್ಟೆಯಲ್ಲಿ ಈಗ ತುಪ್ಪದೊಳಗೆ ಹಚ್ಚಿದ್ನಲ್ವ ತುಪ್ಪದ ಬತ್ತಿ, ಅದನ್ನೆಲ್ಲ ಇಡ್ತಾಯಿದ್ದೀನಿ. ಗುಂಡಿಗೆ ಸ್ವಲ್ಪ ಅಂದರೆ ಬತ್ತಿ ಇಡೋಕ್ಕೆ ಕೂರೋ ಥರ ನೀವು ಗುಂಡಿ ಥರ ಮಾಡ್ಕೊಬೇಕು ನೆಲ್ಲಿಕಾಯಲ್ಲಿ. ಆವಾಗ ಇಲ್ಲ ಅಂದರೆ ತುಪ್ಪ ಎಲ್ಲ ಅದರಲ್ಲೇ ಇರುತ್ತೆ, ಇಲ್ಲಾಂದರೆ ಎಲ್ಲ ಹರ್ಕೊಂಡು ಹೋಗೋ ಥರ ಆಗಿಬಿಡುತ್ತೆ. ಸೊ 5 ತುಪ್ಪದ ಬತ್ತಿ ನೆಲ್ಲಿಕಾಯಿ ದೀಪ ರೆಡಿಯಾಗಿದೆ ನೋಡಿ. ತುಳಸಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟು ದೀಪ ಹಚ್ಕೊಂಡು ಒಂದು ನೆಲ್ಲಿಕಾಯಿ ದೀಪ ಹಚ್ಚಿ ಪೂಜೆ ಸಾಮಾನೆಲ್ಲ ಇಟ್ಟು ಪ್ರಸಾದ ಮಾಡಿಟ್ಟು ಹಾಲಿಟ್ಟು ಎಲ್ಲ ರೆಡಿಯಾಗಿದೆ. ಸೊ ಈಗ ಪೂಜೆ ಮಾಡೋಣ.
ಆಚೆ ನೋಡಾಯ್ತಾ?
ಸಿಂಪಲ್ಲಾಗಿ ನಮ್ಮ ಮನೆಯ ತುಳಸಿ ಪೂಜೆ ಈ ರೀತಿ ಇತ್ತು. ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ಬರುವಂಥದ್ದು ತುಳಸಿ ಪೂಜೆ, ತುಳಸಿ ಮದುವೆ ಅಂತಲೇ ಹೇಳ್ಬೋದು, ವಿವಾಹ ಅಂತ. ತುಳಸಿ ಮಾತೆ ಸೌಭಾಗ್ಯದಾತೆ ಅಂತ ಹೇಳಿ ಸಕಲ ಸೌಭಾಗ್ಯಗಳನ್ನು ಕೊಡುವಂಥವಳು ತುಳಸಿ ಮಾತೆ. ತುಳಸಿ ಗಿಡ ಮನೆ ಮುಂದೆ ಇದ್ದರೆ ತುಂಬ ಒಳ್ಳೆಯದು. ಸೊ ಎಲ್ಲರೂ ಮನೆ ಮುಂದೆ ಒಂದೊಂದು ತುಳಸಿ ಗಿಡ ಹಾಕ್ಕೊಳ್ಳಿ. ಯಾರ್ಯಾರ ಹತ್ರ ಇಲ್ಲ ತುಳಸಿ ಗಿಡ, ಮನೆ ಮುಂದೆ ಪಾಟಲ್ಲಿ ಒಂದಾದರೂ ತುಳಸಿ ಗಿಡ ಹಾಕಿ. ಬಿಗ್ಗೆಗೆ ಹಿಡ್ಕೊಂಡು ಮಾಡಬೇಕು, ಬಗ್ಗು ಬಗ್ಗು ಮಾಡು. 3 ಜನಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ತುಳಸಿ ಹಬ್ಬ, ತುಳಸಿ ಪೂಜೆ ಎಲ್ಲ ಮುಗೀತು. ಸಂಜೆ 6:30ರಿಂದ 8:30 ಒಳಗಡೆ ಪೂಜೆ ಮಾಡಬೇಕು ಅಂತ ಇತ್ತು. ಸೊ ಹಾಗಾಗಿ 7 ಗಂಟೆ ಆಯಿತು ಪೂಜೆ ಮಾಡೋ ಅಷ್ಟರಲ್ಲಿ. ಸೊ ಎಲ್ಲರ ಮನೆ ಮುಂದೆನೂ ತುಳಸಿ ಗಿಡ ಇಟ್ಟಿರ್ತೀರ. ತುಳಸಿ ಗಿಡ ಇರೋದ್ರಿಂದ ಸೊ ಯಾವುದೇ ದುಷ್ಟಶಕ್ತಿಗಳು ಅಥವಾ ಕೆಟ್ಟ ಕಣ್ಣು ಯಾವುದು ಮನೆಗೆ ಬೀಳ್ದಂಗೆ ತುಳಸಿ ಗಿಡ ಅವಾಯ್ಡ್ ಮಾಡುತ್ತೆ ಅಂತ ಹೇಳಿ. ಸೊ ತುಂಬ ಒಳ್ಳೆಯದು. ಪ್ರತಿದಿನ ಎಲ್ಲರೂ ತುಳಸಿ ಪೂಜೆ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ನೀರು ಹಾಕಿ ತುಳಸಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ. ಸೊ ಇವತ್ತು ತುಳಸಿ ಮದುವೆ ಅಂತಲೂ ಹೇಳ್ತಾರೆ. ನೆಲ್ಲಿಕಾಯಿ ಗಿಡ, ತುಳಸಿ ಗಿಡ ಎಲ್ಲನೂ ಮದುವೆ ಅಂತ. ಹಾಗಾಗಿ ಅರ್ಶಿಣದ ಕೊಂಬು ಕಟ್ಟಬೇಕು, ಮತ್ತು ನೆಲ್ಲಿಕಾಯಲ್ಲಿ ದೀಪಗಳು ಹಚ್ಚಬೇಕು 5. ಸೊ ಇವತ್ತು ಪೂಜೆ ಎಲ್ಲ ಆಯಿತು, ತುಳಸಿ ಪೂಜೆ. ಈಗ ಒಂದು ಮದುವೆ ಇತ್ತು, ಮದುವೆಗೂ ಹೋಗಿ ಬಂದ್ವಿ. ನೋಡಿ, ಗಿಡಗಳೆಲ್ಲ ಎಲೆಗಳೆಲ್ಲ ಹುಳ ತಿಂದ್ಬಿಟ್ಟಿದೆ. ಸೊ ಹುಳ ಯಾವುದು ಅಂತ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಇಲ್ಲಿ ಇದು ಹುಳ ಗ್ರೀನ್ ಕಲರ್ ಇದೆ ನೋಡಿ. ನೋಡಿ ಇಲ್ಲಿ ಎಷ್ಟೊಂದಿದೆ ಹುಳ, ಕಾಣಿಸ್ತಾ ಇದೆ ಅನ್ಕೊತೀನಿ. ಸೊ ಈಗ ಗಾಳಿ ಸಮಯದಲ್ಲಿ ಎಲ್ಲ ಎಲೆಗಳನ್ನೆಲ್ಲ ಹುಳ ತಿಂದ್ಬಿಟ್ಟಿದೆ ನೋಡಿ. ಗಿಡದ ಎಲೆ ಎಲ್ಲ ಚಿಗುರ್ತಾ ಇದೆ, ಚಿಗುರಿರೋ ಎಲೆಗಳು ಎಲ್ಲ ಫುಲ್ಲು ತೂತು ತೂತಾಗ್ಬಿಟ್ಟಿದೆ ಹುಳ ಥರ. ಸೊ ಹಾಗಾಗಿ ನಾನಿವಾಗ ಅದೇ ನೋಡ್ತಾ ಇದ್ದೆ, ಇಲ್ಲೆಲ್ಲ ಕಪ್ಪುಗೆ ಪಿಚ್ಕೆ ಥರ ಉದುರಿದೆ, ಏನಿದು ಅಂತ ಅಂದ್ಬಿಟ್ಟು ನೋಡಿದ್ರೆ ಈಗ ನೋಡಿ ಹುಳ ಹೇಗಿದೆ ಅಂತ. ಸೊ ಈಗಂತೂ ಎಲ್ಲ ಗಿಡಗಳು ಗೊತ್ತೇ ಆಗೋದಿಲ್ಲ, ಅದು ಫುಲ್ ಅದು ಗ್ರೀನಾಗಿ ಹೆಂಗಿರುತ್ತೆ ನೋಡಿ. ನೋಡಿ ಇಲ್ಲಿ ಹುಳ. ನಮ್ಮದು ಮನೆ ಮುಂದೆ ಇರೋವಂಥ ಇದು ಅಷ್ಟೇ, ಫುಲ್ಲು ಹೊಂಗೆ ಮರನೂ ಅಷ್ಟೇ, ಫುಲ್ಲು ಹುಳ ಬಂದ್ಬಿಟ್ಟು ಫುಲ್ ಎಲೆ ಎಲ್ಲ ಚಿಗುರಿದೆ ಚಿಗುರಿದೆ ನೋಡಿ ಎಲ್ಲಿ ಎಷ್ಟು ಹುಳ ಇದ್ದಾವೆ ಅಂತ. ಇದಕ್ಕೇನಾದರೂ ಔಷಧಿ ಹೊಡಿಬೇಕು. ಇಲ್ಲಿ ನೋಡಿ ಇದ್ರ ಹುಳ ಕಟ್ಬಿಟ್ಟಿದೆ ಇದರಲ್ಲಿ. ಚೂರು ಗಿಡ ಅಲ್ಲಾಡ್ಸಿದ್ರೆ ಸಾಕು ಹೆಂಗೆ ಬರ್ತಾಯಿದೆ ಅಂತ ನೋಡಿ, ಹೆಂಗಿದೆ ಹುಳ ಅಂತ. ಗ್ರೀನ್ ಇದು ಫುಲ್ ಎಲ್ಲ ತಿಂದ್ಬಿಟ್ಟಿದೆ ಗಿಡದ ಎಲೆಗಳನ್ನೆಲ್ಲ ತಿಂದು ಫುಲ್ಲು. ಎಷ್ಟು ಹುಳ ಇದೆ ನೋಡಿ. ಅದಕ್ಕೆ ಒಂದು ಎಲೆ ಬರ್ತಾ ಇಲ್ಲ, ಫುಲ್ ಎಲ್ಲ ಚಿಗುರ್ತಾ ಇದೆ. ಚಿಗುರಿದ್ರೆ ಫುಲ್ ನೆಕ್ಸ್ಟ್ ಮಾರನೇ ದಿನಕ್ಕಾಗಲೇ ಎಲ್ಲ ಎಲೆನೇ ಇರಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಸೊ ಹುಳ ಎಲ್ಲದಕ್ಕೂ ಹುಳ ಹತ್ತಾ ಇದೆ ಈಗ. ನಮ್ಮದು ಇದು ಅಷ್ಟೇ ಹೊಂಗೆ ಗಿಡ ನೋಡಿ. ಸೊ ಫುಲ್ ಎಲ್ಲ ಹುಳ ಆಗಿದೆ. ಏನು ಎಲ್ಲದಕ್ಕೂ ಹುಳನೇ ಈಗ. ಈ ಟೈಮಲ್ಲಿ ಎಲ್ಲ ಎಲೆ ಎಲ್ಲ ಉದುರೋಗಿ ಇವಾಗ ಚಿಗುರ್ತಾ ಇದೆ. ಇನ್ನು ಯುಗಾದಿ ಹಬ್ಬದ ಟೈಮು ಮಾರ್ಚ್, ಫೆಬ್ರವರಿ ಮಾರ್ಚ್ ಹಂಗೆ ಚಿಗುರಬೇಕಾಗಿತ್ತು. ಈಗಲೇ ಅಕ್ಟೋಬರ್ ಲಾಸ್ಟ್ ಮಂತಿಂದನೇ ಎಲೆ ಎಲ್ಲ ಉದುರೋಗ್ಬಿಟ್ಟಿತ್ತು ಫುಲ್ಲು. ಗುಡಿಸಿ ಗುಡಿಸಿ ಸಾಕಾಗ್ತಾಯಿತ್ತು ನನಗಂತೂ. ಡೈಲಿ ಬಾಗಿಲು ತುಂಬ ಎಲೆ ಹರಳ್ಬಿಡ್ತಿತ್ತು. ಸೊ ಈಗ ನೋಡಿದ್ರೆ ಎಲ್ಲ ಹುಳ ಆಗಿಬಿಟ್ಟಿದೆ. ಎಲೆ ಎಲ್ಲ ಫುಲ್ಲು ಸಣ್ಣ ಸಣ್ಣಗೆ ಅದು ಪಿಚ್ಕೆ ಥರ ಎಲ್ಲ ಉದುರ್ತಾ ಇದೆ ನೋಡಿ ಹೇಗಾಗಿದೆ ಅಂತ. ಬೋರ್ಡ್ ಬೋರ್ಡ್ ಆಗಿದೆ. ಸಣ್ಣದಾಗಿ ಚಿಗ್ದಿರೋದನ್ನು ಎಲ್ಲ ಹುಳ. ಇದಕ್ಕೂ ಎಲ್ಲ ಈ ಥರ ಹತ್ತಿದೆ ಅನಿಸುತ್ತೆ, ಬಟ್ ನಮಗೆ ಕಾಣಿಸ್ತಾ ಇಲ್ಲ ಅಷ್ಟೆ. ನೋಡಿ, ಒಂದೇ ಒಂದು ಹೂವು ಬಿಟ್ಟಿದೆ ದಾಸವಾಳ. ಎಲ್ಲ ಗಿಡಗಳಿಗೂ ಅಷ್ಟೇ, ಈಗ ಎಲ್ಲ ಹುಳ ಹುಳ ಹತ್ಬಿಡುತ್ತೆ. ಒಂದು ಅವರೆಕಾಯಿ ಗಿಡ ಆಗಲಿ, ತೊಗರಿಕಾಯಿ ಗಿಡ ಆಗಲಿ, ಎಲ್ಲದಕ್ಕೂ ಹುಳ ಬಂದ್ಬಿಟ್ಟಿದೆ. ಸೊ ಎಲ್ಲದಕ್ಕೂ ಔಷಧಿ ಹೊಡಿಲೇಬೇಕು. ಔಷಧಿ ಹೊಡಿದೆ ಯಾವುದು ಗಿಡನೂ ಬರಲ್ಲ. ಸೊಪ್ಪು ತರಕಾರಿ ಎಲ್ಲ ಅಷ್ಟೇನೆ. ನೋಡಿ, ಇದು ಪರಂಗಿ ಗಿಡ ಹುಟ್ಟಿದೆ ಪಾಟಲ್ಲೇ. ಸೊ ಪರಂಗಿ ಹಣ್ಣು ತಂದಾಗ ಬೀಜ ಹಾಕಿದ್ದೆ ಅನಿಸುತ್ತೆ, ಉಟ್ಕೊಂಡಿದೆ. ತುಳಸಿ ಗಿಡನೂ ಅಷ್ಟೇ ನೋಡಿ, ಇಲ್ಲೆಲ್ಲ ಇದೆಯಲ್ವಾ, ಇದೆಲ್ಲ ಒಣಗಿ ಬೀಜಗಳೆಲ್ಲ ಉದುರ್ಕೊಂಡು ಇಲ್ಲೆಲ್ಲ ತುಳಸಿ ಗಿಡ ಉಟ್ಕೊಂಡಿದೆ ಪಾಟಲ್ಲಿ. ಯಾವುದೋ ಒಂದು ಸಾವಂತಿಗೆದು ಹಾಕಿದ್ದೆ, ಫುಲ್ ಒಣಗೋಗಿದೆ, ಯಾಕೋ ಬರ್ತಿಲ್ಲ, ತೆಗೆದಾಕ್ಬಿಡ್ಬೇಕಿದು. ಗಟ್ಟಿಯಾಗ್ಬಿಟ್ಟಿದೆ, ನೀರು ಹಾಕ್ಬಿಟ್ಟು ಎಲ್ಲ ಬಂತು ನೋಡಿ. ಇಲ್ಲ ತುಳಸಿ ಗಿಡಗಳು ಉಟ್ಕೊಂಡಿದೆ ನೋಡಿ. ಪರಂಗಿ ಗಿಡ ಊರಿಗೆ ಹೋದಾಗ ತೊಗೊಂಡೋಗಿ ಹಾಕಬೇಕು ಊರಲ್ಲಿ. ಅಲ್ಲಿವರೆಗೂ ಸ್ವಲ್ಪ ದಿನ ಇಲ್ಲೇ ಬೆಳೀಲಿ, ಸ್ವಲ್ಪ ದೊಡ್ಡದಾಗಲಿ ಅಂತ ಅಷ್ಟೇ. ಊರಿಗೆ ಹೋಗ್ಬೇಕಾದ್ರೆ ಹಂಗೆ ಅನ್ಕೊತೀನಿ, ಮರ್ತೇ ಬಿಡ್ತೀನಿ ತೊಗೊಂಡೋಗೋದಕ್ಕೆ.